Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದ್ರೆ, ನಮ್ಮನೇಲಿ ಇವತ್ತು ಪೂಜೆ. ಏನು ಅಂತ ಹೇಳಿದ್ರೆ, ಇವತ್ತು ಬಂದು ನಮ್ಮ ಮನೆಯವರು ಇರುಮುಡಿಗೆ ಹೋಗ್ತಾ ಇದ್ದಾರೆ. ನಾನು ನಿನ್ನೆ ಈವ್ನಿಂಗ್ ಎಲ್ಲ ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ, ಅದನ್ನು ಹೋಗಿ ನೋಡ್ಕೊಂಬನ್ನಿ. ಅದಾದಮೇಲೆ ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ವಾಚ್, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರು ಕೂಡ ಆಂಜನೇಯ ಸ್ವಾಮಿಗೆ ಮಾಲೆ ಹಾಕ್ಕೊಂಡಿದ್ರು. ನಾನು ಇದನ್ನು ಇನ್ನು ಒಂದಿನ ಇರೋ ಹಾಗೆ ತೆಗೆದಿದ್ದು. ಆ್ಯಕ್ಚುಲಿ ಅವರು 3 ಡೇಸ್ ಹಾಕ್ಕೊಂಡಿದ್ರು. ಮೊಸಪ್ಪು ಮಾಡೋದಕ್ಕೆ ಅಂತೇಳಿ ಸೊಪ್ಪನ್ನ ತೊಗೊಂಡು ಬಂದಿದ್ದೆ. ಈ ವ್ಲಾಗ್ನ ಮಾಡೇ ಇರಲಿಲ್ಲ, ಮಾಡಬೇಕು ಅಂತೇಳಿ ನಾನು ಒಂದು 2 ಡೇಸ್ ಅವ್ರು ಹಾಕಾದ್ಮೇಲೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನನ್ನ ಮಗ ಭಜನ ಕೇಳ್ತಾ ಇದ್ದ ಆಂಜನೇಯ ಸ್ವಾಮಿದು. ಹಾಗೆ ನನ್ನ ಹಸ್ಬೆಂಡು ಬಟ್ಟೆ ಒಣಗಾಕ್ತಾಯಿದ್ರು. ಗುಂಡುನ ಒಂದು 3 ಡೇಸ್ ಕಟ್ಟಾಕಿದ್ವಿ. ಯಾಕಂತ ಹೇಳಿದ್ರೆ ಹೊಸ್ಲತ್ರ ಇರೋ ಹೂವೆಲ್ಲ ತಿನ್ಕೊಂಬಿಡೋದು ಮತ್ತು ಹೊಸ್ಲತ್ರನೇ ಗಲೀಜು ಮಾಡೋದು ಮಾಡ್ತಿದ್ದ. ಅದಕ್ಕೋಸ್ಕರ ಒಂದು 3 ಡೇಸ್ ಮಾತ್ರನೇ ಅವನ್ನ ಕಟ್ಟಾಕಿದ್ವಿ. ನನಗೆ ಬೇಜಾರಾಗ್ತಿತ್ತು ಅವನ್ನ ನೋಡಿದ್ರೆ. ಆದರೆ ಅವ್ನ ಪಾಪ ಕಟ್ಟಾಕಿದ್ರು ಏನೂ ಗಲಾಟೆ ಮಾಡಿಲ್ಲ, ಆರಾಮಾಗಿ ಅವ್ನು ಆಟ ಆಡ್ಕೊಂಡೇ ಇದ್ದ, ಏನೂ ತೊಂದರೆ ಆಗಿಲ್ಲ. ನನ್ನ ಮಗ ಬಂದು ಆಂಜನೇಯದು ಸ್ತೋತ್ರ ಕೇಳ್ತಾಯಿದ್ರು. ನನ್ನ ಹಸ್ಬೆಂಡು ಬಟ್ಟೆಗಳನ್ನೆಲ್ಲ ಒಗ್ದಾಕೊತಾಯಿದ್ರು. ಅಂದರೆ ಅವ್ರು ಯೂಸ್ ಮಾಡಿರೋ ಬಟ್ಟೆಗಳನ್ನ ಹಾಕ್ಕೊತಾಯಿದ್ರು. ನಾನು ಬೆಳಗ್ಗೆಗೆ ಮೊಸಪ್ಪು ಸಾರು ಮಾಡಬೇಕಾಗಿತ್ತು. ಅವತ್ತಿನ ದಿನ ನಾನು ಇದ್ಕಿದ ಬೇಳೆ ಸಾರು ಮಾಡಿದ್ದೆ ಮನೆಯಲ್ಲಿ, ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ. ಅದಾದಮೇಲೆ ಮೊಸಪ್ಪಿಗೆ ರೆಡಿ ಮಾಡ್ಕೊಬೇಕು, ಇವಾಗಲೇ ಸೊಪ್ಪೆಲ್ಲ ಬಿಡಿಸ್ಕೊಂಬಿಟ್ರೆ ಅಂತೇಳಿ ಬಿಡಿಸ್ಕೊಂಡಿದ್ದು. ಇದು ಬಂದು ಮಾರ್ನಿಂಗು ಅವರು ಇರುಮುಡಿಗೆ ಹೋಗಬೇಕಾಗಿತ್ತು ಅವತ್ತಿನ ದಿನ, ಅಂದರೆ ಸಂಜೆ ಹೋದರು ಅವರು ಇರುಮುಡಿಗೆ. ಇದು ಬಂದು ಮಾರ್ನಿಂಗ್ ಪೂಜೆಗೆ ರೆಡಿ ಮಾಡಿದ್ದಿತ್ತು ಮನೆಯಲ್ಲಿ.
ಗುಡ್ ಮಾರ್ನಿಂಗ್ ಗುಂಡು ಮಗನೇ, ಗುಡ್ ಮಾರ್ನಿಂಗ್. ರಂಗೋಲಿ ಎಲ್ಲ ಹಾಳು ಮಾಡ್ತಾನೆ ಅಂತ ಕಟಾಕಿದ್ವಿ ಗುಂಡುನ. ಇಲ್ಲಾಂದರೆ ಬಿಟ್ಬಿಡ್ತೀನಿ ಅವನ್ನ, ಕಟ್ಟಾಕಲ್ಲ.
ಮುಂದೆ ಬಿಡು, ಮುಂದೆ ಮುಂದೆ. ಹ್ಞೂ, ಅದು. ದೀಪ ಹಚ್ಚಿದ್ರಾ?
ಹಚ್ಚಿದೆ, ಆರೈತೆ.
ಹಚ್ಚಿ.
ಅಲ್ಲೇ ಗಟ್ಟಿ ಆಗ್ಬಿಟ್ಟಿದ್ಯಾ?
ಹೌದು, ಹಚ್ಚಿ ಹಚ್ಚಿ.
ಏನಂತ ಹೇಳಿದ್ರೆ ಹಾಡನ್ನ ಹಾಕಿದ್ವಲ್ಲ, ಸೊ ಅದು ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತೇಳಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಷ್ಟು ಚಳಿ ಇತ್ತು ಅಂತೇಳಿದ್ರೆ ಆ 3 ಡೇಸು ತುಂಬಾ ಚಳಿ. ಯಾಕಂದರೆ ದೀಪಕ್ಕೆ ಅಂದರೆ ನಾವು ತುಪ್ಪ ಹಾಕ್ತಾಯಿದ್ದಿದ್ದು, ತುಪ್ಪನ ಹಾಕಿದ ತಕ್ಷಣವೇ ಗಟ್ಟಿ ಆಗಿಬಿಡ್ತಿತ್ತು. ಎಷ್ಟು ಬಿಸಿ ಮಾಡಿ ತುಪ್ಪ ಹಾಕಿದ್ರೂ ಅಷ್ಟೇ ಇಮಿಡಿಯೇಟ್ ಗಟ್ಟಿ ಆಗಿಬಿಡ್ತಿತ್ತು. ಅಷ್ಟು ಕೋಲ್ಡ್ ಇತ್ತು ಒಂಥರ ವೆದರು, ತುಂಬಾ ಕೋಲ್ಡ್ ಇತ್ತು. ನನಗಂತೂ ಚಳಿ ಆಗ್ತಿತ್ತು, ಬಟ್ ಅಂದರೆ ಅವ್ರಿಗೆ ಮಾಲೆ ಹಾಕ್ಕೊಂಡಿರ್ತಾರಲ್ವ, ಅವ್ರಿಗೇನು ಆ ಥರ ಅನಿಸ್ತಿರಲ್ಲ. ತುಂಬ ಚೆನ್ನಾಗಿತ್ತು. ಮನಸ್ಸು ಒಂಥರ ಎಷ್ಟು ಶಾಂತಿಯಾಗಿತ್ತು ಅಂತ ಹೇಳಿದ್ರೆ, ಬೆಳಗ್ಗೆ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಕಂಪ್ಲೀಟ್ ಆಗೋಗ್ಬಿಟ್ಟಿರುತ್ತೆ. ಮನೆ ಏನೋ ಒಂಥರ ಫ್ರೆಶ್ ಅನ್ನೋ ಮೂಡ್ ಬರುತ್ತೆ. ಪೂಜೆ ಎಲ್ಲ ಮಾಡಿದಾಗ ತುಂಬ ಖುಷಿ ಅನಿಸುತ್ತೆ ಮನೆಯಲ್ಲಿ. ನಮಗಂತೂ ಒಂಥರ ನೆಮ್ಮದಿ ಅಂತಲೇ ಅನ್ನಿಸ್ತು ಮನೆಯಲ್ಲೆಲ್ಲ ಪೂರ್ತಿ. ಅವರು ಕೂಡ ಮಾಲೆ ಹಾಕಿದ್ದಾಗಿರ್ಬೋದು, ಮನೆಯಲ್ಲಿ ದಿನ ಅವರು ಮಾಲೆ ಬಿಚ್ಚೋವರೆಗೂ ಭಜನೆ ಪೂಜೆ ಎಲ್ಲ ಕೇಳಿ ಏನೋ ಒಂಥರ ಮನ್ಸಿಗೆ ಸಮಾಧಾನ ಸಿಗ್ತಾಯಿತ್ತು. ಆಂಜನೇಯ ಸ್ವಾಮಿ ಮಾಲೆ ಹಾಕ್ಕೊಂಡಿದ್ದಾಗ ಅವರು ವ್ರತಗಳನ್ನೆಲ್ಲ ಯಾವ ರೀತಿ ಮಾಡಿದ್ರು ಅಂತ ಹೇಳಿದ್ರೆ, ದಿನ ಬೆಳಗ್ಗೆ ಎದ್ದು ತಣ್ಣೀರು ಸ್ನಾನ ಮಾಡಬೇಕು. ಅಂದರೆ ಮಕ್ಳಿಗಾದರೆ ಒಂದು ಸ್ವಲ್ಪ ಬೆಚ್ಚ ನೀರು ಮಾಡಿ ಹಾಕ್ಬೋದು. ಬೆಚ್ಚ ನೀರಲ್ಲಿ ಸ್ನಾನ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ದೇವ್ರ ಜಪಗಳನ್ನ ಮಾಡಿಕೊಂಡು ಹಾಗೆ ಮನೆಗೆ ಬರಬೇಕು. ಅವ್ರದ್ದು ಏನೇನು ದಿನನಿತ್ಯ ಕೆಲಸಗಳಿರುತ್ತೋ ಅದನ್ನೆಲ್ಲ ಮಾಡ್ತಾ ಇರಬೇಕು. ಅದರಲ್ಲೆಲ್ಲ ಏನೂ ತೊಂದರೆ ಇರಲ್ಲ, ಆರಾಮಾಗಿ ಅವ್ರವ್ರ ಕೆಲಸಗಳನ್ನ ಮಾಡ್ಕೊಬೋದು. ಅದಾದ ನಂತರ ಮನೆಗೆ ಬಂದರೆ ಅವರು ಹಾಸಿಗೆ ಮೇಲೆಲ್ಲ ಕುತ್ಕೊಳ್ಳೋದು ಆ ಥರ ಎಲ್ಲ ಮಾಡೋ ಹಾಗಿಲ್ಲ, ನೆಲದ ಮೇಲೆ ಕುತ್ಕೋಬೇಕು. ಅವರಿಗೋಸ್ಕರ ಚಾಪೆ ಎಲ್ಲ ಇರುತ್ತೆ ಸಪ್ರೇಟಾಗಿ. ಚಾಪೆ ಹಾಸ್ಕೊಂಡು ನೀಟಾಗಿ ಮಡಿಯಿಂದ ಮಾಡಬೇಕು. ಚಾಪೆ ಮೇಲೆ ಮಲ್ಕೊಬೇಕು ಅವರು, ಹಾಸಿಗೆ ಮೇಲೆಲ್ಲ ಮಲ್ಕೊಳ್ಳೋ ಹಾಗಿರಲ್ಲ. ಏನೋ ಒಂಥರ ನಿಜ ಹೇಳಬೇಕು ಅಂದರೆ ಈ ವ್ರತಗಳೆಲ್ಲ ಮಾಡುವಾಗ ತುಂಬಾ ಏನೋ ಒಂಥರ ಖುಷಿ ಅನಿಸುತ್ತೆ. ನಮ್ಮ ಮನೆ ಎಷ್ಟು ಸ್ವಚ್ಛವಾಗಿದೆ ಅನಿಸುತ್ತೆ. ನಾವೇನೇ ಮಾಡಿದ್ರು ಯಾವುದೇ ರೀತಿ ಸ್ವಚ್ಛವಾಗಿಟ್ಟು ನಾವು ನಾರ್ಮಲ್ ಟೈಮಲ್ಲೆಲ್ಲ ಮಾಡಿದಾಗ ನಮ್ಗೆ ಅಷ್ಟು ಫೀಲ್ ಆಗಲ್ಲ. ಈ ಥರ ಮಾಲೆ ಹಾಕಿರೋ ಟೈಮಲ್ಲಿ ಇನ್ನೂ ಏನೋ ಒಂಥರ, ಇನ್ನೂ ಒಂಥರ ಮಡಿ ಮಡಿ ಥರ ಮಾಡೋದ್ರಿಂದ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಮಗುಗೂ ಅಷ್ಟೇ ತುಂಬಾ ಸ್ವಚ್ಛವಾಗಿದ್ದರು ಅವರು ಕೂಡ. ಎಷ್ಟು ಮಡಿ ಕಾಪಾಡ್ತಿದ್ರು ಅಂತ ಹೇಳಿದ್ರೆ, ನಾವು ಹೇಳ್ದಾಗೆಲ್ಲ ಕೇಳ್ತಾಯಿದ್ರು ನನ್ನ ಮಗನೂ ಅಷ್ಟೇ. ಏನಂತ ಹೇಳಿದ್ರೆ, ನಾನು ನನ್ನ ಹಸ್ಬೆಂಡ್ನ ನನ್ನ ಮದುವೆ ಆದಾಗಿಂದನೂ ಇದುವರೆಗೂ ಹೋಗಿ ಬನ್ನಿ ಆ ಥರ ಎಲ್ಲ ಮಾತಾಡಿಸ್ತೋರೇ ಅಲ್ಲ ನಾನು. ಈಗೀಗ ಏನಂತ ಹೇಳಿದ್ರೆ, ಮಾಲೆ ಹಾಕಿ ಅವರು ಮಾಲೆ ಹಾಕಿದ್ಮೇಲೆ ನನಗೆ ಕಂಟಿನ್ಯೂಸ್ ಆಗಿ ಹೋಗಿ ಬನ್ನಿ ಅಂತಲೇ ಮಾತು ಬರ್ತಾಯಿದೆ. ಅದು ಒಂದೊಳ್ಳೆ ರೀತಿ ಅಂತಲೇ ಅನಿಸ್ಬೋದು. ನಾನು ಕೂಡ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಹೋಗಿ ಬನ್ನಿ ಅಂತಲೇ ಮಾತಾಡಿಸ್ತಾ ಇದ್ದೀನಿ. ಏನೋ ಒಂಥರ ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಈ ಮಾಲೆ ಹಾಕಿದ್ಮೇಲೆ ನಮಗೆ ಒಂಥರ ಮನೆ ನೆಮ್ಮದಿಯಾಗಿದೆ, ಒಂಥರ ಖುಷಿಯಾಗಿದೆ, ಎಲ್ಲರೂ ಖುಷಿಯಾಗಿದ್ದೀವಿ. ನಾನು ಆದಷ್ಟು ಈ ವಿಡಿಯೋಗೆ ವಾಯ್ಸ್ ಓವರ್ನೇ ಏನಕ್ಕೆ ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಹಾಡು ಪ್ಲೇ ಮಾಡಿಬಿಟ್ಟಿದ್ರು, ಅಂದರೆ ಆಂಜನೇಯ ಸ್ವಾಮಿದು ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತೇಳಿ ನಾನು ಆದಷ್ಟು ವಾಯ್ಸ್ ಓವರ್ನ ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಆದಷ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ದೇವ್ರುಗಳ ವ್ರತನ ಮಾಡಿ. ಹಾಗೆ ನಮಗೆ ಯಾರೇ ಕೈ ಹಿಡಿಲಿಲ್ಲ ಅಂದರೂ ಆ ದೇವರು ಒಂದಲ್ಲ ಒಂದು ದಿವಸ ಕೈ ಹಿಡ್ದೇ ಹಿಡಿತಾನೆ. ಹಾಗೆ ನಮ್ಮಲ್ಲಿ ಸತ್ಯ ಧರ್ಮ ಎಲ್ಲ ಇದ್ದರೆ ಯಾವತ್ತಿಗೂ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಯಾವುದೇ ಕಾರಣಕ್ಕೂ ಇನ್ನೊಬ್ರನ್ನ ತುಳ್ದು ಮೇಲೆ ಬರಬೇಕು ಅಂತ ಮಾತ್ರ ಅಂದ್ಕೋಬೇಡಿ. ಕಷ್ಟಪಟ್ಟರೆ ಒಂದಲ್ಲ ಒಂದು ದಿವಸ ಮೇಲೆ ಬಂದೇ ಬರ್ತೀರಾ. ಇನ್ನೊಬ್ರನ್ನ ತುಳ್ದು ನಾವು ಮೇಲೆ ಹೋದರೆ ಅದು ಯಾವತ್ತಾರು ಒಂದು ದಿವಸ ನಮಗೆ ಅದು ಕೆಟ್ಟದ್ದಾಗುತ್ತೆ. ಸೊ ಅದಕ್ಕೋಸ್ಕರನೇ ಯಾವತ್ತೂ ಇನ್ನೊಬ್ರನ್ನ ತುಳ್ದು ನಾವು ಮೇಲೆ ಬರಬೇಕು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾವತ್ತಿದ್ರೂ ಕಷ್ಟ ಆಗಲಿ ಸುಖ ಆಗಲಿ ಕಷ್ಟಪಟ್ಟೆ ಮಾಡಿ. ಕೆಲವೊಂದೊಂದು ಟೈಮು ಅನಿಸುತ್ತೆ, ಅನ್ಯಾಯ ಮಾಡಿದವರೇ ಚೆನ್ನಾಗಿರ್ತಾರೆ, ಒಳ್ಳೇದು ಮಾಡಿದವ್ರಿಗೆ ಯಾವತ್ತೂ ಚೆನ್ನಾಗಿರೋದಕ್ಕಾಗಲ್ಲ ಅಂತ. ನನಗೂ ಕೂಡ ತುಂಬ ಸಲ ಆ ಥರ ಅನಿಸಿದೆ. ಆಗೆಲ್ಲ ನಾನು ಅಂದ್ಕೊಳ್ಳೋದೇ ಒಂದು, ನಮ್ಮ ಜೊತೆ ದೇವರಿದ್ದಾನೆ, ನಮ್ಮದೇನಿದೆ ಸತ್ಯ ಧರ್ಮದಿಂದ ನಾವು ನಡ್ಕೊಂಡು ಹೋಗೋಣ, ಸುಳ್ಳು ಮೋಸ ಮಾಡದೆ ಇನ್ನೊಬ್ರ ಹಿಂದೆ ಬೆನ್ನಿಗೆ ಚೂರೇ ಹಾಕ್ತೇನೆ, ನ್ಯಾಯವಾಗಿ ನಾವು ಬದುಕನ್ನು ನಾವು ಸಾಗಿಸ್ತಾ ಹೋದರೆ ನಮಗೆ ಒಂದಲ್ಲ ಒಂದಿನ ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಎಷ್ಟೊಂದು ಜನರ ಆ ಥರ ಬೆನ್ನಿಗೆ ಚೂರಿ ಹಾಕೋರ್ ಮನಸ್ಸು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ಮನ್ಸುಗಳಾಗಲ್ಲ, ನಾವು ನ್ಯಾಯವಾಗಿದ್ದೀವಿ ಅಂತ ನಮ್ಮ ಮನಸ್ಫೂರ್ತಿಯಾಗಿ ನಮ್ಮ ಜೀವನನ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ಅಷ್ಟೇ, ಯಾರೋ ಒಬ್ಬರು ಕೆಟ್ಟದ್ದು ಮಾಡ್ತಾಯಿದ್ದಾರೆ, ಅವ್ರಿಗೆ ಕೆಟ್ಟದಾಗ್ತಾಯಿದೆ ಅಂತ ನಾವು ಕೂಡ ಕೆಟ್ಟ ದಾರಿಯಲ್ಲಿ ಹೋಗದೆ, ಕೆಟ್ಟ ಜನರ ಜೊತೆ ಇರದೆ ನಮ್ಮ ಪಾಡಿಗೆ ನಾವು ನಮ್ಮ ಸತ್ಯದ ದಾರಿಯಲ್ಲೇ ನಡಿತೀವಲ್ವ, ಆವಾಗಲೇ ನಮಗೆ ಒಳ್ಳೇದಾಗೋದು. ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ, ನಿಮಗೆ ಗೊತ್ತಿಲ್ಲ ಹೇಗೆ ಅನಿಸುತ್ತೋ ಏನೋ ಅಂತ. ನನ್ನ ಮನಸ್ಸಲ್ಲಿ ಏನು ಅನಿಸಿದೆಯೋ ಅದನ್ನು ನಾನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಆ ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಯಾರ್ಯಾರು ಒಳ್ಳೆ ಒಳ್ಳೆ ದಾರಿಯಲ್ಲಿ ನಡೀತಾರೋ ಅವ್ರಿಗೆ ಯಾವತ್ತಿದ್ರೂ ಒಳ್ಳೇದಾಗೇ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರ ಜೀವನದಲ್ಲೂ ಖುಷಿಯಾಗಿರಿ. ನಮ್ಮ ಖುಷಿ ಏನಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿ, ಅದನ್ನು ಬಿಟ್ಟು ಬೇರೆ ಯಾರೂ ಇರಲ್ಲ, ಬೇರೆ ಯಾರೂ ಬರಲ್ಲ. ನಮ್ಮ ಕಷ್ಟ ಸುಖ ಏನೇ ಆಗಿರ್ಬೋದು ನಮ್ಮ ಜೊತೆ ಜೊತೆ ಆಗಿರೋದು ನನ್ನ ಫ್ಯಾಮಿಲಿ ಒಬ್ಬರೇ. ಎಷ್ಟೇ ಅವರಿಂದ ಎಷ್ಟೇ ನೋವಾಗ್ಬೋದು, ಅವರಿಂದ ಎಷ್ಟೇ ಖುಷಿ ಆಗ್ಬೋದು, ಅದು ಅದು ಒಂಥರ ಸ್ಪೆಷಲ್ ಆಗಿರುತ್ತೆ. ಏನೇ ದುಃಖ ಆದ್ರೂ ಅದಕ್ಕೊಂದು ಅರ್ಥ ಇರುತ್ತೆ. ನಾವು ಆ ಪ್ರತಿಯೊಂದು ದುಃಖದಿಂದನೂ ಏನಾದರೂ ಒಂದು ಕಲಿಯೋ ಅಂಥದ್ದೇ ಇರುತ್ತೆ. ಆದ್ದರಿಂದ ಯಾವಾಗಲೂ ಖುಷಿಯಾಗಿರಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಆದಷ್ಟು ಬೇರೆಯವರಿಗೋಸ್ಕರ ಫ್ಯಾಮಿಲಿನ ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಈ ವಿಡಿಯೋ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವತ್ತಿದ್ರೂ ನಿಮ್ಮ ಕಷ್ಟ ಸುಖನ ನೀವು ಫ್ಯಾಮಿಲಿಯವ್ರ ಜೊತೆ ಜೊತೆಗೂಡಿ ನೀವು ಕಷ್ಟನ ಪಟ್ಟಾಗ ನಿಮಗೆ ಅದು ಯಾವತ್ತೂ ಕಷ್ಟ ಅನಿಸಲ್ಲ. ಅದಕ್ಕೋಸ್ಕರ ಅಷ್ಟೇ. ಜಾಸ್ತಿ ಮಾತಾಡಿದರೆ ಸಾರಿ.
ಪುಳಿಯೋಗರೆ ಮಾಡ್ತಾಯಿದ್ದೀನಿ ಟಿಫನ್ಗೆ, ಹಾಗೆ ಮೊಸಪ್ಪು ಮಾಡಿದ್ದೀನಿ ಮಧ್ಯಾಹ್ನಕ್ಕೆ. ಇವಾಗ ಪುಳಿಯೋಗರೆ ಮಾಡಿದ್ದೀನಿ ಗೈಸ್. ಇವತ್ತು ನಮ್ಮ ಮನೇಲಿ ಪೂಜೆ, ಅಂದರೆ ನಮ್ಮ ಮನೆಯವರು ಇರುಮುಡಿಗೆ ಹೋಗ್ತಾ ಇದ್ದಾರೆ. ನಿಮಗೆ ಹೋದ ಬ್ಲಾಗಲ್ಲಿ ಹೇಳಿದ್ದೆ ಮಾಲೆ ಹಾಕೋತಾರೆ ಅಂತೇಳಿ. ಅವ್ರಾಗಲೇ ಮಾಲೆ ಹಾಕಿ 3 ಡೇಸ್ ಕಂಪ್ಲೀಟ್ ಆಯಿತು. 3 ಡೇಸು ಇವತ್ತಿಗೆ. ಇವತ್ತು ಇರುಮುಡಿಗೆ ಹೋಗ್ತಾ ಇದ್ದಾರೆ. ಪೂಜೆ ಮಾಡಿ ಮನೇಲಿ ಅವರು ಇವಾಗ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇವಾಗ ಅನ್ನಕ್ಕೆ ಇಡಬೇಕು. ಪುಳಿಯೋಗರೆ ಮಾಡಿದ್ದೀನಿ ಆ್ಯಂಡ್ ಮೊಸಪ್ಪು ಮಾಡಿದ್ದೀನಿ. ಇವಾಗ ಅನ್ನಕ್ಕೆ ಇಡಬೇಕು. ಅನ್ನಕ್ಕಿಟ್ಟರೆ ಅವ್ರು ಬಂದಿದ ತಕ್ಷಣ ಟಿಫನ್ ಹಾಕ್ಕೊಡೋದು. ನಿಮಗೆ ಗೊತ್ತು ಮಾಲೆ ಹಾಕಿದರೆ ಎಷ್ಟು ಮನೇಲಿ ಒಂಥರ ಯಾವಾಗಲೂ ನೀಟ್ ಇರಲೇಬೇಕು, ಅವ್ರಿಗೆ ಮನೇಲಿ ಎಲ್ಲ ಥರ ಅಡುಗೆ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ಕಂಪ್ಲೀಟಾಗಿ ಮನೇಲೆಲ್ಲ ಈ ಇದರಲ್ಲಿ 3 ಡೇಸಲ್ಲಿ ಕಂಪ್ಲೀಟಾಗಿ ಫುಲ್ ಚಳಿ ಇರುತ್ತೆ ಜಾಸ್ತಿ ಅಂತ ಬೇರೆ ನ್ಯೂಸಲ್ಲಿ ಅನೌನ್ಸ್ ಮಾಡಿದರು. ಅದು ನಿಜ. ದೇವ್ರ ದೀಪಕ್ಕೆ ನಾವು ತುಪ್ಪ ಹಾಕ್ತಾಯಿದ್ರೆ ಅದು ಕಾಯಿಸಿ, ಅಂದರೆ ಬಿಸಿಲಿ ಸ್ವಲ್ಪ ಇಟ್ಬಿಟ್ಟು ಹಬೆಲಿ ಸ್ವಲ್ಪ ಅದನ್ನು ಇದು ಮಾಡಿಬಿಟ್ಟು ಮೆಲ್ಟ್ ಮಾಡಿಬಿಟ್ಟು ಹಾಕಿದ್ರು ಬೇಗ ಬೇಗ ಗಟ್ಟಿ ಆಗ್ತಿದೆ. ಅಷ್ಟು ವೆದರು ಕೋಲ್ಡ್ ಇದೆ ನಿಜ. ಆದರೂ ದೇವ್ರ ಕಾರ್ಯ ಮಾಡಲೇಬೇಕಲ್ಲ. ಸೊ ಹಾಗಾಗಿ ಪುಳಿಯೋಗರೆ ರೆಡಿ. ಪುಳಿಯೋಗರೆ ರೆಡಿ ಆಯಿತು ಗೈಸ್. ಇವಾಗ ಪುಳಿಯೋಗರೆನ ಮುಚ್ಚಿಟ್ಟು ಅನ್ನಕ್ಕೆ ಇಟ್ಬಿಡ್ತೀನಿ. ನನ್ನ ಕೆಲಸ ಅಡುಗೆ ಮನೆ ಕೆಲಸ ಎಲ್ಲ ಮುಗ್ದಂಗಾಯಿತು. ಅವ್ರು ಬಂದಮೇಲೆ ಟಿಫನ್ ಹಾಕ್ಕೊಡೋದು. ನಾನು ಕೂಡ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಕೆಲಸಕ್ಕೆ ರೆಡಿ ಆಗಬೇಕು. ಸೊ ಅದಕ್ಕೋಸ್ಕರ ಬೇಗ ಬೇಗ ಮಾಡಿಬಿಡ್ತೀನಿ ನಾನು. ಇಲ್ಲಾಂದರೆ ನಾನು ನಿಧಾನಕ್ಕೆ ಆಮೇಲೆ ಮಾಡ್ಕೋಬೋದು. ಫಸ್ಟು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೂವೆಲ್ಲ ಹಾಕಿ ದೇವರಿಗೆ, ಆಮೇಲೆ ಅವ್ರಿಗೆ ಪೂಜೆ ಮಾಡೋದಕ್ಕೆ ಇದು ಮಾಡ್ತೀನಿ. ಸೊ ಇವಾಗ ನಾನು ಕೂಡ ರೆಡಿ ಆಗಬೇಕು. ಇವಾಗ ಅನ್ನಕ್ಕಿಟ್ಟು ರೆಡಿಯಾಗಿ ಮತ್ತೆ ವಿಡಿಯೋನ ಆದರೆ ಕಂಟಿನ್ಯೂ ಮಾಡ್ತೀನಿ.
ಅದಾದಮೇಲೆ ಅವರು ಕೂಡ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಾದಮೇಲೆ ಅವರಿಗೆ ಊಟನ ಹಾಕ್ಕೊಟ್ಟೆ. ಏನು ಪುಳಿಯೋಗರೆ ಮಾಡಿದ್ನಲ್ವ, ಅದನ್ನು ಪುಳಿಯೋಗರೆ ಹಾಕ್ಕೊಟ್ಟು ಅವರು ಕೂಡ ಕುತ್ಕೊಂಡು ತಿಂದರು. ಅದಾದಮೇಲೆ ನಾನು ಕೂಡ ಕೆಲಸಕ್ಕೆ ಬೇಗ ಬೇಗ ರೆಡಿಯಾಗಿ ಕೆಲ್ಸಕ್ಕೆ ಹೊರಟ್ವಿ. ಇಷ್ಟ ಆಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋಣ. Bye, love you all, keep watching.